BJP ಕಡೆಯಿಂದ 20 ಟಿಕೆಟ್ಗಳು ಕರ್ನಾಟಕ ಲೋಕಸಭಾ ಕ್ಷೇತ್ರಗಳಿಗೆ ಅನೌನ್ಸ್ ಆದ ಮೇಲೆ ಸಾಕಷ್ಟು ಬಿರುಸಿನ ರಾಜಕೀಯ ಬೆಳವಣಿಗೆ ನಡೀತಾ ಇದೆ ಒಂದು ಕಡೆ. ಇನ್ನೊಂದು ಕಡೆ ಅನೇಕ ನಾಯಕರ ನಡುವೆ, ಎರಡೆರಡು ಪಕ್ಷಗಳ ನಾಯಕರ ನಡುವೆ ತುಂಬ ಟೀಕೆ ವ್ಯಕ್ತವಾಗಿ ಶುರುವಾಗಿದೆ. ಒಂಥರ ಆಕ್ರೋಶನೂ ಇದೆ, ಅದರಲ್ಲಿ ಬೇಸರ ಕೂಡ ಇದೆ. ಈ ಥರದ ಮಾತು ನೋಡ್ತಾ ಇದೆ, ಅಥವಾ ರಾಜಕೀಯ ಟಾಂಟ್ಗಳನ್ನು ಕೂಡ ಕೊಡೋಕ್ಕೆ ಶುರು ಮಾಡಿದ್ದಾರೆ. ಇನ್ನೊಂದು ಕಡೆ BJPಯಲ್ಲಿ Eshwarappa ನವರು ಯಡಿಯೂರಪ್ಪ ಅವ್ರನ್ನ ನೇರವಾಗಿ ಟಾರ್ಗೆಟ್ ಮಾಡ್ಕೊಂಡು ಕೂಡ ಮಾತಾಡಿಬಿಟ್ಟಿದ್ದಾರೆ. ನೇರ ನೇರವಾಗಿ ಟಾರ್ಗೆಟ್ ಮಾಡಿದ್ದಾರೆ. ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಕೊಡಿಸ್ಬೇಕಾದ್ರೆ ಹಾಕುವಂತಹ ಒತ್ತಡವನ್ನು ತನ್ನ ಮಗ ಕಾಂತೇಶ್ಗೆ ಟಿಕೆಟ್ ಕೊಡಿಸ್ಬೇಕಾದ್ರೆ ಯಾಕೆ ಹಾಕಲಿಲ್ಲ ಇವರು? ನೇರವಾಗಿ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಜೊತೆಗೆ ಯಾವ Eshwarappa ನವರು ಚನ್ನಬಸಪ್ಪ ಅವ್ರನ್ನ ಗೆಲ್ಸೋಕ್ಕೆ ಶಿವಮೊಗ್ಗದಲ್ಲಿ ಓಡಾಡಿದ್ರು, ಅದೇ ಚನ್ನಬಸಪ್ಪ ಅವರು ನಾಳೆ ರಾಷ್ಟ್ರಭಕ್ತರ ಸಭೆ ನಾನು ಕರಿತಾ ಇದ್ದೀನಿ ಬನ್ನಿ ಅಂದಾಗ BJP ಸಭೆ ಆದರೆ ಬರ್ತೀನಿ, ನಾನು ರಾಷ್ಟ್ರಭಕ್ತರ ಸಭೆ ಆದರೆ ಹಾಗೆಲ್ಲ ನಾನು ಬರೋಕ್ಕಾಗಲ್ಲ ಅಂತ ಅವರು ಕೂಡ ಒಂದು ಕಡೆ ಇಲ್ಲಿ ಮಾತಾಡ್ತಾರೆ. ಇದರ ನಡುವೆ ಸುರೇಶ್ ವರ್ಸಸ್ ಕುಮಾರಸ್ವಾಮಿ ಈ ಮಾತುಕತೆ ಕೂಡ ಜೋರಾಗಿದೆ. ಇನ್ನು ಕರಡಿ ಸಂಗಣ್ಣ ಬೆಂಬಲಿಗರಂತೂ BJP ಕಚೇರಿಗೆ ನುಗ್ಗಿ ಕಿಟಕಿ ಗಾಜುಗಳನ್ನೆಲ್ಲ ಪುಡಿ ಪುಡಿ ಮಾಡಿ ಹಾಕಿದ್ದಾರೆ. ಹಾಗಾದರೆ ಟಿಕೆಟ್ಗಳ ವಿಚಾರದಲ್ಲಿ ಒಂದು ಮಾತಿದೆ, ಟಿಕೆಟ್ ಅನೌನ್ಸ್ ಮಾಡಿದಾಗ ಸರಿಯಾದ ಕ್ಯಾಂಡಿಡೇಟ್ಗೆ ಟಿಕೆಟ್ ಅನೌನ್ಸ್ ಮಾಡಿದ್ರೆ ಅರ್ಧ ಎಲೆಕ್ಷನ್ ಗೆದ್ದಂತೆ ಅಂತ. ಅಕಸ್ಮಾತ್ ಸರಿಯಾದ ಕ್ಯಾಂಡಿಡೇಟ್ಗೆ ಟಿಕೆಟನ್ನು ಘೋಷಣೆ ಮಾಡದೇ ಇದ್ದರೆ ಅರ್ಧ ಎಲೆಕ್ಷನ್ ಸೋತಂತೆ ಅಂತ. ಇನ್ನರ್ಧ ಬಾಕಿ ಇತ್ತಲ್ಲ ಅದರಲ್ಲಿ, ಈ ಕಡೆ ಅರ್ಧ ನಾನು ಹೇಳಿದ್ದೆ, ಆ ಕಡೆ ಅರ್ಧ ಈಗ ಅದು ಸೇರಿಕೊಳ್ಳುತ್ತೆ. ಆ ದೃಷ್ಟಿಯಿಂದ 20 ಕ್ಷೇತ್ರಗಳಲ್ಲಿ BJP ಎಲ್ಲಾದರೂ ಎಡವಿದೆಯಾ? 7 ಕ್ಷೇತ್ರಗಳಲ್ಲಿ Congress ಅನೌನ್ಸ್ ಮಾಡಿ ಇನ್ನು 20 ಕ್ಷೇತ್ರಗಳಲ್ಲಿ ಯಾವ ಲೆಕ್ಕಾಚಾರ ಹಾಕೊಂಡು ಕುಳಿತಿದೆ? ಡಿಬೇಟ್ ಶುರು ಮಾಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಬೇರೆ ಬೇರೆ ನಾಯಕರು ಇದ್ರ ಬಗ್ಗೆ ಮಾತಾಡಿದ್ದಾರೆ ನೋಡಿ.
ನಿಮ್ಗೆ ಅನ್ಯಾಯ ಮಾಡಿದ್ದಾರೆ ಯಡಿಯೂರಪ್ಪನವರು ಮತ್ತು ಯಡಿಯೂರಪ್ಪನವ್ರ ಮಕ್ಕಳು. ನಿಮ್ಮ ಮಗ ಕಾಂತೇಶಿಗೂ ಟಿಕೆಟ್ ಕೊಡ್ತೀನಿ ಅಂತ ಹೇಳಿದರು. ಜೊತೆಗೆ ನಾನೇ ಟಿಕೆಟ್ ಕೊಡೋದಲ್ಲದೆ ನಾನೇ ಹಾವೇರಿ ಕ್ಷೇತ್ರದಲ್ಲಿ ಓಡಾಟ ಮಾಡಿ ಗೆಲ್ಲಿಸ್ತೀನಿ ಅಂತ ಯಡಿಯೂರಪ್ಪನವ್ರು ಹೇಳಿದರು. ಮೋಸ ಮಾಡಿದ್ದಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಆದಷ್ಟು ಶೋಭಾ ವಿರುದ್ಧ ಗೋ ಬ್ಯಾಕ್ ಶೋಭಾ ಅಂತ ಆಗಿದ್ದು ಇನ್ನೆಲ್ಲೂ ಆಗಿಲ್ಲ. ಅಂಥ ಶೋಭನ್ಗೆ ಚಿಕ್ಕಮಗಳೂರು ತಪ್ಪಿಸಿ ಸದಾನಂದಗೌಡ ಕ್ಷೇತ್ರದಲ್ಲಿ ಸಾಮಾನ್ಯ ಜನ ಸದಾನಂದ ಗೌಡರು ಬೇಕು ಅನ್ನೋಂಥ ಕ್ಷೇತ್ರದಲ್ಲಿ ಬೆಂಗಳೂರು ಉತ್ತರಕ್ಕೆ ಯಾಕೆ ಶೋಭನ್ ಕರ್ಕೊಂಬಂದು ಹಾಕಿದ್ರು? ಜನಕ್ಕೆ ಬೇಡ ಅಂತ ಜಾಗ, ಕಾರ್ಯಕರ್ತರು ಬೇಡ ಅಂತ ಜಾಗದಲ್ಲಿ ತನಗೆ ಬೇಕಾದರೂ ಹಾಕ್ಸ್ಕೊಳಕ್ಕೆ ಇವ್ರ ಶಕ್ತಿ ಇದೆ. ಇವರೇ ಪ್ರಾಮಿಸ್ ಮಾಡಿದಂಥ 40 ವರ್ಷ ಈ ಸಂಘಟನೆಯಲ್ಲಿ ಕೆಲಸ ಮಾಡಿದ್ದೀನಿ ನಾನು. ಎಂದೆಂದೂ ಸಂಘಟನೆ ವಿರುದ್ಧ ನಾನು ಹೋದನಲ್ಲ. ರಾಯಣ್ಣ ಬ್ರಿಗೇಡ್ ಮಾಡಿದ್ವಿ, ಲಕ್ಷಾಂತರ ಜನನ ಅವ್ರ ಸಂಘಟನೆ ಆಗಿತ್ತು. ಎಲ್ಲಿ? ಕೂಡಲ ಸಂಗಮದಲ್ಲಿ. ಅವ್ರು ಯಾಕೆ ಕಣ್ಣು ಉರಿ ಆಯಿತೋ ಗೊತ್ತಿಲ್ಲ, ಹಿಂದುಳಿದವರು ದಲಿತರು ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿತ್ತು. ಆ ಸಂದರ್ಭದಲ್ಲಿ ಮಾನ್ಯ ಯಡಿಯೂರಪ್ಪನವರು ಅಮಿತ್ ಶಾ ಅವ್ರ ಹತ್ರ ಕೂತ್ಕೊಂಡು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಬೇಡ ನಿಲ್ಸಕ್ಕೆ ಹೇಳಿ ಡೆಲ್ಲಿಲಿ ಮೀಟಿಂಗ್ ಮಾಡಿಸಿ ನನ್ನ ಕರೆದು ನಿಲ್ಲಿಸಿದ್ರು. ದೊಡ್ಡವ್ರ ಮಾತು ಒಪ್ಕೊಂಡೆ. ಇವತ್ತು ಅದು ಮುಂದುವರೆದಿದ್ದರೆ ಹಿಂದುಳಿದವರು ದಲಿತರು ಯಾವ ದೊಡ್ಡ ಸಂಘಟನೆ ಆಗ್ತಿತ್ತು.
ಮಂತ್ರಿ ಸ್ಥಾನಕ್ಕೆ ಮೋಸ ಮಾಡಿದ್ರು, ಟಿಕೆಟ್ ಕೊಡಿಸ್ತೀನಿ ಅಂತ ಮತ್ತೆ ಮೋಸ ಮಾಡಿದ್ರು. ಈಗ MLCಗೆ ತೋರಿ ಮೂಗಿ ತುಪ್ಪ ಹಚ್ಚೋ ಪ್ರಯತ್ನ ನಡೆಸ್ತಿದ್ದಾರೆ. ನಿಮ್ಗೆ ಅನ್ಯಾಯ ಮಾಡಿದ್ದಾರೆ ಯಡಿಯೂರಪ್ಪನವರು. ಮತ್ತು ಸಭೆಯಲ್ಲಿ ಪ್ರಸ್ತಾಪ ಮಾಡ್ತೀನಿ. ಇಷ್ಟು ಮಧ್ಯೆ ಅವ್ರು ಏನು ಹೇಳ್ತಾರೋ ನಮ್ಮ ಸಾಮಾನ್ಯ ಜನ, ಕಾರ್ಯಕರ್ತರು, ನಾಗರಿಕರು ಆ ತೀರ್ಮಾನವನ್ನು ನಾನು ನಾಳೆ ಶಿವಮೊಗ್ಗದಲ್ಲಿ ತಗೋತೀನಿ. ನಾನು ನಾಳೆ ನಮ್ಮ ಸಭೆಯಲ್ಲಿ ಪ್ರಸ್ತಾಪ ಮಾಡ್ತೀನಿ.
ಒಂದು ಹೇಳ್ತೀನಿ, ನಾವು ಮೊದಲಿಂದ ಹೇಳಿದ್ದೀನಿಲ್ಲ, ವರಿಷ್ಠರು ಎಲ್ಲಿ ಹೇಳ್ತಾರೆ ಅಂತ ಹೇಳಿದೆ ನಾನು ಆ ಹಿನ್ನೆಲೆಯಲ್ಲಿ. ಹೀಗಾಗಿ ಈ ಒಂದು ಕೆಲವೊಮ್ಮೆ ಮಾತುಕತೆ ಆಗಿರ್ತಾವೆ, ಅವನ್ನೆಲ್ಲ ಬಹಿರಂಗ ಪಡಿಸೋಕೆ ಆಗೋದಿಲ್ಲ. ಕೆಲವೊಂದು ಇಂಟರ್ನಲ್ಲಿ ಮಾತುಕತೆ ಆಗಿರ್ತಾವೆ, ಆ ಹಿನ್ನೆಲೆಯಲ್ಲಿ ಅವನ್ನ ಇಲ್ಲಿ ಬಹಿರಂಗವಾಗಿ ಪ್ರಕಟ ಮಾಡಲಿಕ್ಕೆ ಆಗೋದಿಲ್ಲ. ಒಂದು ಹೇಳ್ತೀನಿ.
ಅವರ ರಾಜಕೀಯ ಪ್ರವೇಶ ಸ್ವಾಗತ ಮಾಡ್ತೇನೆ. ರಾಜಕಾರಣಿಯನ್ನ ರಾಜಕಾರಣಿ ದೃಷ್ಟಿನಲ್ಲಿ ನೋಡ್ಬೇಕಾಗತ್ತೆ. ಯಾರಿಗೆ ಅಚ್ಚರಿ? ಅಚ್ಚರಿ ಯಾರಿಗೆ? ನನಗೇನು ಅಚ್ಚರಿ ಅಲ್ಲ. ಇದು ದೇವೇಗೌಡರ ಕುಟುಂಬದ ಮತ್ತೊಂದು ಭಾಗ. ಅದು ದೇವೇಗೌಡರ ಕುಟುಂಬದ ಭಾಗ. ಆ ದೇವೇಗೌಡರ ಕುಟುಂಬದ ಭಾಗನ ಅಚ್ಚರಿ ಅಭ್ಯರ್ಥಿ ಅಂತಕ್ಕಂಥದ್ದಲ್ಲ. ಅವ್ರ ಪಾರ್ಟಿ ದೇವೇಗೌಡರ ಪಾರ್ಟಿ, ಕುಮಾರಸ್ವಾಮಿ ಪಾರ್ಟಿ ಸರಿ ಇಲ್ಲ ಅಂತೇಳಿ ಬುದ್ಧಿವಂತ ಅಳಿಯ ತೀರ್ಮಾನ ಮಾಡಿದ್ರು. ಅವರ.
ನಮ್ಮ ಎದುರಾಳಿಗಳು ತುಂಬ ಸಣ್ಣತನದಲ್ಲಿ ಮಾತಾಡೋದಂಥ ಕೆಲವು ಪದಗಳನ್ನು ಗಮನಿಸಿದ್ದೇನೆ ನಾನು ಇವತ್ತು. ಆ ವ್ಯಕ್ತಿಗಳಿಗೆ ಹೇಳ್ತೀನಿ, ಅವರ ಸಂಸ್ಕೃತಿ ಬಗ್ಗೆ, ಅವರ ಒಂದು ಸೇವೆಯ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ಒಂದು ಉಂಗುಷ್ಟಕ್ಕೂ ಸಮಾನವಿಲ್ಲ ಅಂತಕ್ಕಂಥದ್ದು ನಾನು ಹೇಳ್ತೀನಿ. ರಾಜಕೀಯದಲ್ಲಿ ನೀವು ಚುನಾವಣೆಯಲ್ಲಿ ಗೆದ್ದಿರ್ಬೋದು, ಬೆಳೆದಿರ್ಬೋದು ಹಲವಾರು ರೀತಿಯಲ್ಲಿ, ಆದರೆ ಅವರು ಮಾಡಿರ್ತಕ್ಕಂಥ ಒಂದು ಸೇವೆ ಇರ್ಬೋದು, ಅವರಲ್ಲಿರ್ತಕ್ಕಂಥ ಒಂದು ಪ್ರಾಮಾಣಿಕ ಒಂದು ಪರಿಶುದ್ಧವಾದಂಥ ಅವರ ಒಂದು ಜೀವನ ಏನಿದೆ ಅದರ ಮುಂದೆ ನೀವು ಯಾರು ಸರಿಸಾಟಿ ಅಲ್ಲ. ನೀವೇನೇ ಮಾತಾಡೋದು ನಮ್ಮ ಎದುರಾಳಿಗಳು.
ನಿಮಗೆ ಒಂದು ಬುದ್ಧಿ ಮಾತು ಹೇಳ್ತೇನೆ. ಭಾರತೀಯ ಜನತಾ ಪಾರ್ಟಿ ನಾವು ಇಬ್ಬರು ಒಗ್ಗಟ್ಟಾಗಿದ್ದೇವೆ. ನಮಗೆ 3 ಸೀಟ್ ಕೊಟ್ಟಿದ್ದಾರೆ, ಕೋಲಾರ, ಮಂಡ್ಯ, ಹಾಸನ. ಕುಮಾರಣ್ಣವರು ನಿಮ್ಮ ನಾಯಕರು, ಅವರೀಗ BJP ಅಭ್ಯರ್ಥಿಯ ಗೆಲುವಿಗೂ ಹೋರಾಟ ಮಾಡ್ತಾರೆ. ಈ 3 ಕ್ಷೇತ್ರಗಳು ಕೋಲಾರ, ಮಂಡ್ಯ, ಹಾಸನ, ಈ ಕ್ಷೇತ್ರಗಳಿಗೂ ಹೋರಾಟ.
ಯಾರು ಆಗೋದಿಲ್ಲ, ಕಾರ್ಯಕರ್ತರು ಹೇಳ್ತಿರ್ತಾರೆ, ಅದೇನು ಪ್ರಶ್ನೆ ಇಲ್ಲ. ಗೆಲ್ಲಬೇಕಂತ ನಿಲ್ತೇವೆ ಹೊರತು ನಾವು ಯಾರು ಯಾರು ಇನ್ನೊಬ್ರು ಗೆಲ್ಸೋದಕ್ಕಂತ ಅದು ಪ್ರಶ್ನೆನೂ ಇಲ್ಲ. ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷ ಖಂಡಿತವಾಗಿ ಇಲ್ಲಿ ಜೈ ಬೇರೆ ಭಾರತ. ಕಾರ್ಯಕರ್ತರಿದ್ದಾರೆ, ಅಲ್ಲಿ ನಮ್ಮ ಲೀಡರ್ಸ್ ಇದ್ದಾರೆ, ನಮ್ಮ ಮಧ್ಯದಲ್ಲಿ ಕೂಡ ಕಟ್ಟ BJP ವಾದಿಗಳಿದ್ದಾರೆ. ತೀರ್ಮಾನ ಹೈಕಮಾಂಡ್ ತೀರ್ಮಾನ ಮಾಡಿದ ಮೇಲೆ ಈಗ ಸಂಗಣ್ಣ ಸಾಹೇಬ್ರು ಕೊಟ್ಟರು ನಾವು ದುಡಿಲೇಬೇಕಾಗಿತ್ತಲ್ಲ. 2 ಸಲ ಸಿಕ್ಕಾಗ ಕೂಡ ದುಡಿದಿದ್ದಾರೆ. ಹೋದ ಸತಿ ಇವರು ಕೇಳಿದ್ರೆ ಮತ್ತೆ ಗೊತ್ತಿದ್ರು ಮತ್ತೆ ನಮ್ಮನ್ನು ಕೂಡ ಕರೆದು ಮಾತಾಡಿದರೆ ಏನು ಮಾಡ್ಬೋದು ಏನು ಅಂತಂತೇಳಿ ಅವ್ರು ಎಲ್ಲರೂ ಯಾರಿಗಾಗುತ್ತಪ್ಪ ನೋಡೋಣ ಹೈಕಮಾಂಡ್ ಏನು ಹೇಳ್ತಾರೆ, ಎಲ್ಲರೂ ಕೂಡ ಕೆಲಸ ಮಾಡಿ ಅಂತ ಹೇಳಿದ್ದಾರೆ.
ಈ ಎಲ್ಲ ಬೆಳವಣಿಗೆ ಗೊತ್ತಿತ್ತ ತಮಗೆ?
ಯಾರು.